ಪ್ರಾಚೀನ ಕಾಲದ ಪ್ರಸಿದ್ಧ ಗಣಿತಜ್ಞ ಯಾರು? A C V Raman, B Bhaskar, C Chanakya, D Newton. ಉತ್ತರ ಭಾಸ್ಕರ್. ಯಾವ ಸಸ್ತನಿಯನ್ನು ಹಾರುವ ನರಿ ಎನ್ನುವರು? ಎ ಚಿಟ್ಟೆ, ಬಿ ಅಳಿಲು, ಸಿ ಬಾವಲಿ, ಡಿ ಬೆಕ್ಕು. ಉತ್ತರ ಬಾವಲಿ. ರಾಮಾನುಜನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾಥಮೆಟಿಕ್ಸ್ ಎಲ್ಲಿದೆ? A Madras, B Chennai, C Bengaluru, D Mangaluru. ಉತ್ತರ ಮದ್ರಾಸ್. ಯಾವ ಜೀವಿ ಹಾರಾಟಕ್ಕೆ ದೃಷ್ಟಿಯನ್ನು ಅವಲಂಬಿಸಿಲ್ಲ? ಎ ಕಪ್ಪೆ, ಬಿ ಸೊಳ್ಳೆ, ಸಿ ನೊಣ, ಡಿ ಬಾವಲಿ. ಉತ್ತರ ಬಾವಲಿ. ಯಂತ್ರ ತಯಾರಿಕೆಯಲ್ಲಿ ಅವಶ್ಯಕವಾದ ವಸ್ತು ಯಾವುದು? ಎ ಕಬ್ಬಿಣ, ಬಿ ಅಲ್ಯೂಮಿನಿಯಂ, ಸಿ ತಾಮ್ರ, ಡಿ ಹಿತ್ತಾಳೆ. ಉತ್ತರ ಅಲ್ಯೂಮಿನಿಯಂ. ಯಾವ ಬಣ್ಣವು 7 ಬಣ್ಣಗಳ ಮಿಶ್ರಣ? ಎ ಕಪ್ಪು, ಬಿ ನೀಲಿ, ಸಿ ಬಿಳಿ, ಡಿ ಗುಲಾಬಿ. ಉತ್ತರ ಬಿಳಿ. ಭಾರತದಲ್ಲಿ ರಾತ್ರಿ ಅವಧಿ ಹೆಚ್ಚು ಇರುವ ತಿಂಗಳು ಯಾವುದು? A June, B February, C December, D August. ಉತ್ತರ ಡಿಸೆಂಬರ್. ಕ್ಲೋರಿನ್ ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಉದಾಹರಣೆಯಾಗಿದೆ? ಎ ಲೋಹ, ಬಿ ಮಿಶ್ರಲೋಹ, ಸಿ ಮೂಲಧಾತು, ಡಿ ಶ್ರೇಷ್ಠ ಅನಿಲ.
ಉತ್ತರ ಮೂಲಧಾತು. ಇವುಗಳಲ್ಲಿ ಯಾವುದು ಕ್ರಿಮಿನಾಶಕ? TNT, B DDT, C urea, D ಯಾವುದೂ ಅಲ್ಲ. ಉತ್ತರ DDT. ಮಗುವಿನ ಲಿಂಗವು ಯಾವುದರಿಂದ ನಿರ್ಧರಿತವಾಗುತ್ತದೆ? ಎ ತಾಯಿಯ ವರ್ಣತಂತುವಿನಿಂದ, ಬಿ ತಂದೆಯ ವರ್ಣತಂತುವಿನಿಂದ, ಸಿ ತಂದೆ ತಾಯಿ ವರ್ಣತಂತುವಿನಿಂದ, ಡಿ ಯಾವುದೂ ಅಲ್ಲ. ಉತ್ತರ ತಂದೆಯ ವರ್ಣತಂತುವಿನಿಂದ.